Hi friends, good morning, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬಂದು ಮೂಲಂಗಿ ಸಾರು ಯಾವ ಥರ ಮಾಡ್ತೀನಿ ನೋಡೋಣ ಬನ್ನಿ. ಕರಿಬೇವು ಸಾಸಿವೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಫಸ್ಟ್ ಬಂದು ಈ ಥರ ಒಗ್ಗರಣೆ ಕೊಟ್ಕೊತೀನಿ, ಯಾಕಂದರೆ ಬೇಗ ಬೇಳೆ ಬೇಯುತ್ತೆ ಕುಕ್ಕರ್ಗೆ ಹಾಕಿದರೆ ಅಂತ ಹೇಳ್ಬಿಟ್ಟು. ಇವಾಗ ಬಂದು ಸಾಸಿವೆ ಕರಿಬೇವು ಹಾಕಿದ ತಕ್ಷಣ ಎರಡು ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕವು. ನೀರುಳ್ಳಿ ತುಂಬ ರೇಟ್ ಇರೋದ್ರಿಂದ ನೋಡಿರಿ ಸಣ್ಣ ಸೈಜನ್ನೇ ತರಿಸ್ಕೊತಾ ಇದ್ದೀನಿ ನಾನು. ದೊಡ್ಡದಾದರೆ ಒಂದು ಸೀದಾ ಹಾಕಿದರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸಣ್ಣದು ತರಿಸ್ಕೊಂಡಿದ್ದೀನಿ ಈ ಸರಿ. ಹಂಗಾಗಿ ಎರಡು ನೀರುಳ್ಳಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಕಾಯಿ ಮತ್ತು ಬೆಳ್ಳುಳ್ಳಿ ನೀರುಳ್ಳಿ ಮಿಕ್ಸಿಗೆ ಹಾಕ್ಕೊಂಡು ಮಾಮೂಲು ಮನೆಯಲ್ಲಿ ನಾನು ಮಾಡಿಟ್ಕೊಂಡಿರೋ ಅಂಥ ಸಾಂಬಾರು ಪುಡಿನೇ ಖಾರದ ಪುಡಿನೇ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆ ಮಾಡಿಬಿಡ್ತು. ಹೊರಗಡೆ ಇದು ಪಾಪು ಹಾಲು ಕೊಟ್ಟಿದ್ದೆ, ಅದನ್ನು ನೋಡಿ ಬರೋ ಅಷ್ಟರಲ್ಲಿ ಈ ಥರ ಮಾಗೋಗಿತ್ತು. ಅದಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಬಂದು ಈ ಥರ ಖಾರ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನು ಇದಕ್ಕೇ ಬೇಳೆ ಮತ್ತು ಕಡಲೆಬೇಳೆ ತೊಗರಿಬೇಳೆ ಎರಡೂ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಬಂದುಬಿಟ್ಟು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಸಿಪ್ಪೆ ಇದೆಯಲ್ಲ, ಹಂಗಾಗಿ ನನಗೆ ನೀಟಾಗಿ ಸಿಪ್ಪೆ ತೆಗಿಯೋಕ್ಕೆ ಬಂದಿಲ್ಲ. ಇದು ಬಂದು ಹೋದ ವರ್ಷ ನಾನು ಉಂಡು ಬೇಳೆನೇ ಅಲ್ಲ ಉಂಡು ತೊಗರಿನೇ ತೊಗೊಂಡಿದ್ದೆ, ಹಾಗಾಗಿ ಅಷ್ಟೊಂದು ನೀಟಾಗಿ ನನಗೆ ಕ್ಲೀನ್ ಮಾಡ್ಕೊಳಕ್ಕೆ ಬಂದಿಲ್ವಲ್ಲ, ಹಂಗಾಗಿ ಈ ಥರ ನೀಟಾಗಿ ವಾಶ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ತೆಗಿತೀನಿ. ಅದಾದಮೇಲೆ ಸ್ವಲ್ಪ ಉಜ್ಜಿಬಿಟ್ಟು ಕೈಯಲ್ಲಿನೂ ಕ್ಲೀನ್ ಮಾಡ್ಕೊತೀನಿ. ಆದರೂ ನೋಡಿರಿ ಒಂದೊಂದಿದೆ, ಏನೂ ಮಾಡೋಕ್ಕಾಗಲ್ಲ, ನನಗೆ ಕ್ಲೀನ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಈ ಥರ ತೊಗೊಳೋದು ಬೇಡ ಅಂತ ಇದ್ದೀನಿ. ಅಂದರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ. ಇದನ್ನು ಕ್ಲೀನ್ ಮಾಡ್ಕೊಳೋದೇ ಕಷ್ಟ ನನಗೆ, ಹಾಗಾಗಿ ಈ ಸರಿ ಸುಮ್ಮನೆ ಬೇಳೆನೇ ತರಿಸ್ಕೊಂಡ್ರೆ ಆಯಿತು ಅಂತ ಇದ್ದೀನಿ. ನೋಡೋದು ಮುಂದೆ ಏನಾಗುತ್ತೆ, ಇನ್ನೂ ಒಂದು ಐದು ಸೇರಷ್ಟಿದೆ. ಇವಾಗ ಬಂದುಬಿಟ್ಟು ಸಾಂಬಾರಲ್ಲಿ ಹಾಕ್ಕೊತಾ ಇದ್ದೀನಿ, ಒಗ್ಗರಣೆ ಹಾಕಿದ್ನಲ್ಲ ಅದಕ್ಕೇ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಉಪ್ಪು ಹಾಕಿದರೆ ಬೇಳೆ ಬೇಯಲ್ಲ, ಆ ಥರನೂ ನೋಡಿದ್ದೀನಿ, ಹಂಗಾಗಿ ಇದನ್ನು ಉಪ್ಪು ಹಾಕ್ದಿರೇ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಬಂದುಬಿಟ್ಟು ಇದಕ್ಕೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದರೆ ಆಯಿತು. ಒಂದು ವಿಸಿಲ್ ಇಲ್ಲ ಟೂ ವಿಸಿಲ್ ಹಾಕ್ಸ್ಕೊತೀನಿ. ಇವಾಗ ಬಂದುಬಿಟ್ಟು ಮೂಲಂಗಿನೆಲ್ಲ ನೀಟಾಗಿ ಮೇಲಿಂದ ಸಿಪ್ಪೆ ತೆಗೆದ್ಬಿಟ್ಟು ನೋಡೋಣ ಬರ್ರಿ ಯಾವ ಥರ ಕಟ್ ಮಾಡ್ಕೊತೀನಿ ಅಂತ. ರೌಂಡ್ ಶೇಪಲ್ಲೇ ನಾನು ಜಾಸ್ತಿ ಕಟ್ ಮಾಡೋದು, ಇವತ್ತೂ ಅದೇ ಥರ ರೌಂಡ್ ಶೇಪಲ್ಲೇ ಕಟ್ ಮಾಡ್ತೀನಿ. ನೋಡಿ ಈ ಥರ ಎಲ್ಲ ಮೇಲಿನ ಸಿಪ್ಪೆನೆಲ್ಲ ತೆಗ್ದಿದ್ದೀನಿ. ಎಲ್ಲ ತರಕಾರಿನೂ ಇಷ್ಟ ಆಗುತ್ತೆ, ಅದರಲ್ಲಿ ಮೂಲಂಗಿ ಮಾತ್ರ ನನಗೆ ಇಷ್ಟ ಆಗಲ್ಲ. ಆದರೂ ಏನು ಮಾಡ್ತೀರಾ, ವಾರಕ್ಕೆ ಒಂದು ಟೈಮ್ ಆದರೂ ತಿನ್ನಬೇಕು ಅಂತ ಹೇಳ್ಬಿಟ್ಟು ವಾರ ವಾರ ಮಾಡ್ಕೊಳಲ್ಲ, ತಿಂಗಳಲ್ಲಿ ಎರಡು ಸರಿ ತಗೋ ತರಿಸ್ತೀನಿ ಮೂಲಂಗಿನೇ. ಇಲ್ಲ ಸಾಂಬಾರು, ಚಟ್ನಿ, ಪಲ್ಯ ಈ ಥರ ಯಾವುದಾದ್ರೂ ಒಂದು ಮಾಡ್ತೀನಿ ಮನೆಯಲ್ಲಿ. ಮಕ್ಳಿಗೋಸ್ಕರನಾದರೂ ಮಾಡಬೇಕು, ಮಕ್ಕಳಿಗೆ ಇದನ್ನೆಲ್ಲ ತಿನ್ನಿಸ್ಬೇಕು. ಹಾಗಾಗಿ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ತಪ್ಪದೇ ಯಾರು ಮೂಲಂಗಿ ತಿನ್ನಲ್ಲ ಅಂತ ಹೇಳ್ತೀರೋ ಅವರು ಒಂದು ಐಟಮ್ ಆದರೂ ಮಾಡ್ಕೊತೀನಿ, ಇಲ್ಲ ಪಲ್ಯ, ಇಲ್ಲ ಚಟ್ನಿ, ಇಲ್ಲ ಸಾಂಬಾರು, ಇವು ಈ ಮೂರಲ್ಲಿ ಯಾವುದಾದ್ರೂ ಒಂದು ಇಷ್ಟ ಆದೇ ಆಗುತ್ತೆ. ಯಾರೂ ಮೂಲಂಗಿ ತಿನ್ನಲ್ಲ ಅಂತ ಹೇಳ್ಬೇಡ್ರಿ, ಇದರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಹಂಗಾಗಿ ಮೂಲಂಗಿ ಯಾರು ತಿನ್ನಲ್ಲ, ತಿನ್ನೋಕೆ ಇಷ್ಟಪಡಲ್ಲ ಅಂತೀರ, ಆ ಥರ ಮಾ ಅಂದ್ಕೊಂಡು ತಿನ್ನಿ. ಇವಾಗ ಬಂದುಬಿಟ್ಟು ನೋಡಿ, ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಬಿಟ್ಟು ಬೇಯಿಸಿರೋ ನೀರು ಚೆಲ್ಲಿಬಿಟ್ಟು ಮತ್ತೆ ಇನ್ನೊಂದು ಸರಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು. ಸಾಂಬಾರೇನೋ ಚೆನ್ನಾಗಿರುತ್ತೆ, ಆದರೆ ನನಗೆ ಸ್ವಲ್ಪ ಊಟಕ್ಕೆ ಊಟ ಮಾಡೋಕ್ಕೆ ಕಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನಮ್ಮ ಮನೆಯವರು ಬೈತಾರೆ ಮೂಲಂಗಿ ತರಿಸಲ್ಲ ಅಂತ ಹೇಳ್ಬಿಟ್ಟು. ಅವರೂ ಅಷ್ಟೇ ಒಂದೇ ಟೈಮೇ ತಿನ್ನೋದು, ಆದ್ರೂ ತಿನ್ನಲೇಬೇಕಲ್ವ. ಹಾಗಾಗಿ ಪಲ್ಯ ನನಗೆ ತುಂಬ ಇಷ್ಟ, ಮೂಲಂಗಿ ಪಲ್ಯ. ಮೂಲಂಗಿ ಪಲ್ಯ ಆದರೆ ತಿನ್ನೋಕ್ಕೆ ಚೆನ್ನಾಗೂ ಇರುತ್ತೆ, ತಿನ್ನಲೂಬೋದು. ಯಾಕಂದರೆ ಮೊನ್ನೆ ಜವಳಿಕಾಯಿ ಪಲ್ಯ ಮಾಡಿದ್ನಲ್ಲ, ಹಂಗಾಗಿ ಮೂಲಂಗಿ ಪಲ್ಯ ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಅಂದರೆ ನನ್ನ ಮಕ್ಕಳು ಮಾತ್ರ ಯಾವುದೇ ತರಕಾರಿನೂ ಬೇಡ ಅನ್ನಲ್ಲ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತರಕಾರಿ ತಿಂತಾರೆ. ಅದಕ್ಕೋಸ್ಕರ ನನಗೆ ಭಾಳ ಖುಷಿ, ನನಗೆ ಅದೊಂದು ಭಾಳ ಇಷ್ಟ ಆಗುತ್ತೆ. ನನ್ನ ಮಕ್ಕಳು ಯಾವ ತರಕಾರಿನೂ ಮಿಸ್ ಮಾಡ್ಕೊಳಲ್ಲ, ಆ ಥರ ಹಸಿ ತರಕಾರಿನೇ ತಿಂದ್ಬಿಡ್ತಾನೆ. ಬೀನ್ಸ್ ಆಗಲಿ, ಕ್ಯಾರೆಟ್ ಆಗಲಿ, ಬೀಟ್ರೋಟ್ ಆಗಲಿ, ವಿನು ಅಷ್ಟೇ, ವೇದು ಪಾಪ ಅಷ್ಟೇ, ಚಿಂಟುನೂ ಅಷ್ಟೇ. ಇವಾಗ ಲಾಸ್ಟಲ್ಲಿ ಬಂದು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಹಾಗಾಗಿ ಇದನ್ನ ಆಮೇಲೆ ಕುದಿಸ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಸಾಂಬಾರು ಬೇರೆ ಕಡೆ ಎತ್ತಿಟ್ಟಿದ್ದೀನಿ. ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಬೇಕು ಇವಾಗ ಸಾಂಬಾರನ್ನ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಸಾಂಬಾರು ರೆಸಿಪಿ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ಮುದ್ದೆ ಅಂತೂ ಕುದೀತಾ ಇದೆ. ಇವತ್ತು ಅವ್ರ ಅಪ್ಪಾಜಿಗೆ ಭಾಳ ಅಂದರೆ ಟೈಮ್ ಆಗೋಗ್ಬಿಟ್ಟಿದೆ, ಬೈತಾ ಇದ್ದಾರೆ ನನ್ನ, ಬೇಗ ಅಡುಗೆ ಮಾಡೋಕ್ಕಾಗಲಿಲ್ವ ನಿನಗೆ ಅಂತ ಹೇಳ್ಬಿಟ್ಟು. ನಂದೇನು ಅಡುಗೆ ಎಲ್ಲ ರೆಡಿ ಆಗಿದೆ ರೀ, ನೀವು ಹೊರಡೋದಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಅವ್ರು ಇನ್ನೂ ಹೊರಟೇ ಇಲ್ಲ, ನನ್ನ ಅಡುಗೆ ಆಗಿಲ್ಲ ಅಂತ ಬೈತಾ ಇದ್ದಾರೆ. ಇದಾದಮೇಲೆ ನೋಡಿರಿ, ನಮ್ಮ ಮನೆಯವ್ರು ಇವತ್ತು ಊಟ ಮಾಡ್ದೇ ಹೋಗ್ಬಿಟ್ರು. ಊಟ ಏನೋ ಎಲ್ಲ ರೆಡಿ ಇತ್ತು, ಆದರೂ ಅವ್ರು ಊಟ ಮಾಡದೆ ಹೋಗಿರೋದ್ರಿಂದ ನನಗೆ ತುಂಬ ಬೇಜಾರಾಯಿತು. ಹಾಗಾಗಿ ಇವತ್ತು ಅಂಗಡಿ ಹತ್ರನೇ ಹೋಗಿ ಊಟ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಅಷ್ಟೇ, ಇದು ರಾ ಲಾಸ್ಟು treatment ಇದೆ ನಂದು ಟೀತ್ದು. ಇವತ್ತು ಕ್ಯಾಪ್ ಹಾಕ್ತಾರೆ, ಹಂಗಾಗ್ಬಿಟ್ಟು ಹೋಗ್ತಾಯಿದ್ದೀನಿ. ಬಾಕ್ಸಲ್ಲಿ ಊಟ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕ್ಷಮೆ ಇರಲಿ, ಯಾಕಂದರೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದು ಬಂದುಬಿಟ್ಟು ಅದು ಮೂವತ್ತನೇ ತಾರೀಕಿಂದು ಅಮಾವಾಸ್ಯೆ ದಿನದ್ದು. ಇದು ನಿನ್ನೆ ವಿಡಿಯೋ ಅಂದರೆ ಗುರುವಾರದ ವಿಡಿಯೋ ಒಂಬತ್ತನೇ ತಾರೀಕಿಂದು. ಅದು ಯಾಕೆ ಆ ಥರ ಆಯಿತು ಅಂತ ಹೇಳಿದರೆ ಅದು ವಿಡಿಯೋ ಅಪ್ಲೋಡ್ ಆಗಿರಲಿಲ್ಲ, ಭಾಳ ಟೈಮ್ ತಗೊಂಡಿತ್ತು. ಅದರಲ್ಲಿ ಇನ್ನೂ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ. ಲೇಟಾಗಿ ಅಪ್ಲೋಡ್ ಮಾಡಿದ್ದಕ್ಕೆ ಸಾರಿ. ಅದಾದಮೇಲೆ ನೋಡಿ ಬಸ್ಗಂತ ಕಾಯ್ತಾ ಇದ್ದೆ, ಆಟೋ ಸಿಕ್ತು. ಇವರು ಬಂದು ಸ್ವಾತಿ ಫ್ರೆಂಡ್ ಅಂತೆ. ಈ ಹುಡುಗಿ ಹೆಸರು ಬಂದು ಭವಾನಿ ಅಂತ ಹೇಳಿದ್ಲು. ಆಂಟಿ ನಿಮ್ಮದು ಇಲ್ಲೇನಾ ಮನೆ ಇರೋದು ಅಂತ ಕೇಳಿದ್ಲು. ಹೌದು, ನಾವು ಹಿಂಗೆ ತೋಟದಲ್ಲೇ ಇರೋದು ಅಂತ ಹೇಳಿದೆ. ನಾನು ಸ್ವಾತಿ ಫ್ರೆಂಡು ಅಂತ ಅಂದ್ಲು. ಇವರು ಮತ್ತು ಈ ಹುಡುಗಿ ಮತ್ತು ಇವರಮ್ಮ ಸಿಕ್ಕರು. ಅವರು ಸಿಕ್ಬಿಟ್ಟು ಚೆನ್ನಾಗಿ ಮಾತಾಡಿಸಿದ್ರು. ಸ್ವಾತಿಗೆ ಹೈಸ್ಕೂಲ್ ಫ್ರೆಂಡ್ ಅಂತೆ ಆ ಹುಡುಗಿ. ತುಂಬ ಚೆನ್ನಾಗಿ ಮಾತಾಡಿಸಿದ್ಲು. ಫೋನ್ ಮಾಡಿಕೊಟ್ಟೆ, ಇಬ್ಬರು ಮಾತಾಡಿದರು. ಮದುವೆನೂ ಆಯಿತು ಅಂತಂದು ಹೇಳಿದ್ಲು. ಕೋಲಾರಕ್ಕೆ ಕೊಟ್ಟಿದ್ದಾರಂತೆ.
ಚೆನ್ನಾಗಿರಲಿ ಅಂತ ಅಂದ್ಕೊಂಡು ಇನ್ನೇನು ಅವ್ರನ್ನ ಕಳಿಸ್ಬಿಟ್ಟು ನಾವು ನೋಡ್ತಾ ಇರ್ಬೋದು ಹಾಸ್ಪಿಟ್ಲ್ ಕಡೆ ಹೋಗ್ತಾ ಇದ್ದೀನಿ. ವೇದು ಪಾಪು ನಾನು ಒಬ್ಬನೇ ನಡೀತೀನಿ ಅಂತ ನೋಡಿ ಒಬ್ಬನೇ ಹೋಗ್ತಾ ಇದ್ದಾನೆ. ನಾನಿವಾಗ ಇಲ್ಲಿಂದ ಸೆವೆಂತ್ ರೂಮ್ಗೆ ಹೋಗಬೇಕು. ಇವಾಗ ಬಂದು ವೇದು ಪಾಪುನ ಯಾರು ಇಟ್ಕೊತಾರೆ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವ್ರ ಅಪ್ಪಾಜಿ ನಾನೇ ಬರ್ತೀನಿ ಅಂತ ಹೇಳಿದರು. ಇಲ್ಲ ಕೆಲಸ ಇದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಅದೇ ಟೆನ್ಷನಲ್ಲಿ ಕಾಯ್ತಾ ಕುಂತಿದ್ದೆ. ಅದಾದಮೇಲೆ ಮನು ಅಣ್ಣನಿಗೆ ಹೇಳ್ತೀನಿ, ಮನು ಬರ್ತಾನೆ ಅಂತ ಹೇಳಿದರು. ಅಂದರೆ ನಮ್ಮ ಮನೆಯವ್ರ ಫ್ರೆಂಡು ಮನು ಅಂದರೆ ಅಣ್ಣ ಬಂದು ವೇದು ಪಾಪುನ ಎತ್ಕೊಂಡು ಹೋಗ್ತಾರೆ, ನೀನು treatment ಮಾಡಿಸ್ಕೊ ಅಂತ ಹೇಳಿದರು. ಹ್ಞೂ ಸರಿ ಅಂತ ಹೇಳ್ಕಂತ ಹೋಗ್ತಾ ಇದ್ದೆ ನಾನು. ಇವತ್ತೇನು ಲೇಟ್ ಆಗಲ್ಲ, ಕ್ಯಾಪ್ ಹಾಕೋದಲ್ವ, ಹಾಗಾಗಿ ಕ್ಯಾಪ್ ರೆಡಿ ಇದೆ, ಬೆಂಗಳೂರಿಂದ ತರಿಸಿದಾರಂತೆ, ಹಂಗಾಗಿ ಹಾಕ್ಸ್ಕೊಳ್ಬೇಕು. ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ಹಲ್ಲಿನ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡಬೇಡಿ. ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ತಪ್ಪದೆ ಹೋಗ್ಬಿಟ್ಟು ಡೆಂಟಿಸ್ಟ್ ಡೆಂಟಲ್ ಕಾಲೇಜ್ ಹತ್ರ ತೋರಿಸ್ಕೊಳ್ಳಿ. ಕಾಸ್ಟ್ ಭಾಳ ಆಗಲ್ಲ, ಕಮ್ಮಿನೇ ಆಗುತ್ತೆ. ಬೇರೆ ಹೊರಗಡೆ ತೋರಿಸ್ಕೊಳೋದಕ್ಕಿಂತ ಇಲ್ಲಿ ಬೆಟರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವಾಸಿ ಆಗುತ್ತೆ. ವೇದು ಪಾಪು ಏನು ಅಣ್ಣನ ಹತ್ರ ಹೋಗ್ತಾನೋ ಹೆಂಗೆ ಮಾಡ್ತಾನೋ ಗೊತ್ತಿಲ್ಲ. ನೋಡಿರಿ ಅಣ್ಣ ಬಂದರು, ಎತ್ಕೊಂಡು ಹೋಗಲಿ ಅಂತ ಕಳಿಸ್ತಾ ಇದ್ದೀನಿ. ಹೋಗಿ ಹೋಗ್ತಾ ಇದ್ದಾರೆ ಅವರು. ಅದಾದಮೇಲೆ ನಾನು ಬಂದು ಒಳಗಡೆ ಬಂದಮೇಲೆ treatment ಎಲ್ಲ
ಕ್ಯಾಪೆಲ್ಲ ಹಾಕಿಸ್ಕೊಂಡೆ, ಕ್ಲೀನಾಗಿ ಸೆಟ್ ಆಗಿದೆ.
ಆ ಮೇಡಮ್ ಹತ್ರ ಹೇಳ್ದೆ, ನಮ್ಮ ಮನೆಯವ್ರಿಗೂ ಈ ಥರ ಮುಂದಿಂದು ಹಲ್ಲು ಪೇಯ್ನ್ ಬರುತ್ತೆ ಮೇಡಮ್, ಕರ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಹ್ಞೂ ಸರಿ ಕರ್ಕೊಂಡು ಬರ್ರಿ ಅಂತ ಹೇಳಿದರು. ಇದೇ ಮೇಡಮು ಸಂಜನಾ ಮೇಡಮ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದರು. ಯಾವುದೇ ಥರ ಪೇನು ಏನೂ ಇಲ್ಲ ಇವಾಗ. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಕ್ಲಿಯರ್ ಕ್ಲಿಯರ್ ಆಯಿತು. ಇದರಲ್ಲಿ ಒಂದೇನಪ್ಪ ಅಂತ ಹೇಳಿದರೆ ಸೆವೆನ್ ಮಂತ್ಸಿಂದ ನಾನು ಅಡ್ಡಾಡಿದ್ದು. ನನಗೆ ತುಂಬ ಪೇಯ್ನ್ ಬಂದಿತ್ತು, ಮುಖ ಎಲ್ಲ ಬಾತ್ಕೊಂಡ್ಬಿಟ್ಟಿತ್ತು, ತಲೆ ಎಲ್ಲ ಹೊಡ್ತಾ ಬರೋದು. ಇವಾಗ ಎಲ್ಲ ಕ್ಲಿಯರ್ ಆಗಿದೆ. Thank you ಹೇಳ್ಬಿಟ್ಟು ಮೇಡಮ್ಗೆ ಹೋಗ್ತಾ ಇದ್ದೀನಿ ನಾನು. ನಾನು ಮನೆ ಮದ್ದುಗಳೆಲ್ಲ ತುಂಬ ಟ್ರೈ ಮಾಡಿದೆ. ಮಾವಿನ ಕುಡಿ ಜಗಿಯೋದು, ಮತ್ತು ಇದು ಪೇರ್ಲೆ ಹಣ್ಣಿನ ಕುಡಿ ಜಗಿಯೋದು, ಎಲೆ ಅಡಿಕೆ ಹಾಕೋದು, ಈ ಥರ ಇದಕ್ಕೇನು ಸರಿ ಹೋಗಿಲ್ಲ. ಅದಾದಮೇಲೆ ಲಾಸ್ಟಲ್ಲೇ ಮನೆ ಮದ್ದುಗಳನ್ನೆಲ್ಲ ಟ್ರೈ ಮಾಡಿಬಿಟ್ಟು ಹಾಸ್ಪಿಟ್ಲಿಗೆ ಬಂದಿದ್ದು. ಇವಾಗ ಇಂಗ್ಲೀಷ್ ಮೆಡಿಷನ್ ತೊಗೊಳ್ಬೇಕಾದ್ರೆ ಅದೆಲ್ಲ ವರ್ಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಫೈನಲಾಗಿ ಬಂದಿದ್ದು ನಾನು. ಒಂದೂವರೆ ತಿಂಗಳು ಎರಡು ತಿಂಗಳು ನೋವು ಅನ್ಭೋಗಿಸ್ದೆ. ಅಂತೂ ಇಂತೂ ನಂದು ಇವತ್ತಿಗೆ treatment ಮುಗೀತು. ಏಳು ತಿಂಗಳಿಂದ ಅಡ್ಡಾಡ್ತಿದ್ದಂಥದ್ದು ಇವತ್ತಿಗೆ ಫೈನಲ್ ಆಯಿತು. ಇವಾಗ ಬಂದು ವೇದು ಪಾಪುನ ಕರ್ಕೊಂಡು ಬಂದರು ಅಣ್ಣ. ಅಣ್ಣ ಹಂಗೆ ನಾನು ನನ್ನ ಅಂಗಡಿ ಹತ್ರ ಹೋಗಬೇಕು, ಬಿಟ್ಟು ಬಿಡ್ರಿ ಅಲ್ಲಿಗೆ ಅಂತ ಹೇಳಿದೆ. ಅಣ್ಣ ಇಲ್ಲ ಅಕ್ಕ ಬಾ ಹತ್ತಿಸ್ ಬರ್ತೀನಿ, ವ್ಯಾನ್ ಸಿಗ್ತವೆ, ಈ ಥರ ಸ್ಕ್ರೂಸರು ಗಾಡಿಗಳು ಅವೆಲ್ಲ ಓಡಾಡ್ತವೆ, ಬಾ ಹತ್ತಿಸ್ ಬರ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ವೇದು ಪಾಪು ಅಂತೂ ಸುಮ್ಮನೆ ಇದ್ನಂತೆ, ಹಠ ಏನೂ ಮಾಡಲಿಲ್ವಂತೆ. ಇವನು ಇನ್ನು ಆವಾಗಲೇ ಭಾಳ ದಿನದಿಂದ ನೋಡಿದ್ದಾನೆ ಮನು ಅಣ್ಣನ ಮತ್ತು ಅವಣ್ಣನ ಫ್ರೆಂಡು ಪ್ರಜ್ವಲ್ ಅಣ್ಣ ಅಂತಿದ್ದಾರೆ ಅವರು, ಮಂಜು ಅಂತ ಇದ್ದಾನೆ, ಆ ಹುಡುಗನ ಎಲ್ಲರನ್ನೂ ನೋಡಿದ್ದಾನಲ್ವ, ಹಾಗಾಗಿ ಸುಮ್ಮನೆ ಅವ್ರ ಹತ್ರ ಎಲ್ಲ ಆಟ ಆಡಿಬಿಟ್ಟು ಬಂದ. ಇವಾಗ ಅಣ್ಣ ಬಂದು ಸ್ಕ್ರೂಸರ್ ಸಿಕ್ತು ನನಗೆ, ಹತ್ಸಿದ್ರು. ಇವಾಗ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ, ನೋಡಬೇಕು ಅವ್ರ ಅಪ್ಪಾಜಿ ಏನಂತಾರೋ ಬೈತಾರೋ ಏನೋ ಗೊತ್ತಿಲ್ಲ. ಇದಾದಮೇಲೆ ನೋಡ್ತಾ ಇರ್ಬೋದು ಅಂಗಡಿ ಹತ್ರ ಬಂದು ರೀಚ್ ಆದ್ವಿ. ಇದು ಗಣೇಶನ ದೇವಸ್ಥಾನ ಅಂತ ಹೇಳಿದ್ವಲ್ಲ, ಅಲ್ಲಿ ನಿಲ್ಲಿಸ್ಬಿಟ್ಟು ಸ್ಕ್ರೂಸರಿಂದ ಇಳಿದ್ಬಿಟ್ಟು ಈ ಕಡೆ ದೊಡ್ಡ ಹೈವೇನೇ ಇದು. ಇದು ದುರ್ಗದಿಂದ ಬೆಂಗಳೂರು ರೋಡು.
ತುಂಬ ದೊಡ್ಡ ಹೈವೇ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬರ್ತಾ ಇದ್ದಾವೆ. ರೋಡು ಕ್ರಾಸ್ ಮಾಡ್ಬೇಕಾದ್ರೆ ನನಗಂತೂ ತುಂಬ ಭಯ ಆಗ್ಬಿಡ್ತು. ಇವತ್ತು ಇಲ್ಲಿ ಒಂದು ಆಕ್ಸಿಡೆಂಟ್ ಬೇರೆ ಆಗಿದೆ. ಹಂಗಾಗಿ ಇವಾಗ ಏನು ನಾವು ಹೋಗ್ತಾ ಇದ್ದೀವಿ, ಇದೇ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಈ ದೇವಸ್ಥಾನದ ಹತ್ರನೇ ನಮ್ಮ ನೇತ್ರಂದು ಮದುವೆ ಆಗಿದ್ದು. ಅವತ್ತು ಬಂದಿದ್ದು, ಮತ್ತು ನಾವು ಅಂಗಡಿ ಓಪನ್ ಮಾಡಿದ್ವಲ್ಲ ಅವತ್ತು ಬಂದಿದ್ದೆ. ಇದೇ ದೇವಸ್ಥಾನ ನೋಡಿರಿ, ತುಂಬ ಚೆನ್ನಾಗಿದೆ. ಇವು ಇಲ್ಲಿ ಏನಿಲ್ಲ ಅಂದರೂ ತಿಂಗಳಲ್ಲಿ ಒಂದು ಹತ್ತು ಹದಿನೈದು ಮದುವೆಗಳಾಗ್ತಿದ್ವು ಅವಾಗ. ಇವಾಗ ಬಂದುಬಿಟ್ಟು ಪಕ್ಕದಲ್ಲೇ ಮಂಟಪ ಇದೆ, ತುಂಬ ಚೆನ್ನಾಗಿದೆ ಪ್ಲೇಸು. ಇದ್ರ ಪಕ್ಕನೇ ನಮ್ಮದು ಅಂಗಡಿ ಇರೋದು, ಗಣೇಶನ ದೇವಸ್ಥಾನದ ಪಕ್ಕನೇ ನೋಡ್ರಿ ಈ ಥರ ಎಲ್ಲ ಮಳಿಗೆಗಳಿದ್ದಾವೆ. ನೋಡ್ತಾ ಇರ್ಬೋದು. Vinu Shri Sai agri enterprises. ಇದು ಬಂದು ಗಣೇಶನ ದೇವಸ್ಥಾನ ಪಕ್ಕ ಬುಚ್ಚಿಂದ್ರಪ್ಪ ರೋಡು. ಇಲ್ಲಿ ನಿಮಗೆ ಬೇಕಾದಂಥ ಏನು ಐಟಮ್ ಸಿಗುತ್ತೆ ಅಂದರೆ brush cutter, battery sprayer, portable battery sprayer, baby weeder, trolley brush cutter, portable sprayer, G K two hundred, digger machine. ನನಗೆ ಗೊತ್ತಿರೋದು ಇಷ್ಟು ಐಟಮು. ಇದಕ್ಕಿಂತ ತುಂಬ ವಸ್ತುಗಳಿದ್ದಾವೆ. ಇವು ಯಾವ್ಯಾವ ವಸ್ತುಗಳು ಕೆಟ್ಟೋಗಿದ್ರು ರೆಡಿ ಮಾಡಿಕೊಡ್ತಾರೆ. ರಿಪೇರಿ ಸೆಕ್ಷನ್ ಇದೆ. ಚಿತ್ರದುರ್ಗ ಡಿಸ್ಟಿಕಲ್ಲಿ ಅಕ್ಕಪಕ್ಕ ಏರಿಯಾದಲ್ಲಿದ್ದರು ತಪ್ಪದೆ ಬಂದು ಒಂದು ಸರಿ ವಿಸಿಟ್ ಮಾಡಿ. ನಿಮ್ಮ ಹಳೆಯ ವಸ್ತುಗಳೇ ಆಗಿರಲಿ, ಹೊಸದು ಯಾವುದಾದ್ರೂ ಬೇಕಾಗಿರಲಿ, ಒಂದು ಸರಿ ಈ ಅಂಗಡಿಗೆ ವಿಸಿಟ್ ಮಾಡಿ. ಇಷ್ಟು ದಿನ ನನ್ನ ಮನೆಯವರು ಏನು ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ಬಂದುಬಿಟ್ಟು ತೋರಿಸ್ತಾ ಇದ್ದೀನಿ. ಇದೇ ನಮ್ಮ ಮನೆಯವ್ರ ಕೆಲಸ. ಬೆಳಗ್ಗೆ ಹತ್ತುವರೆಗೆ ಬರ್ತಾರೆ ಅಂಗಡಿಗೆ, ಸಂಜೆ ಏಳು ಗಂಟೆವರೆಗೂ ಅಂಗಡೀಲಿರ್ತಾರೆ. ವೇದು ಪಾಪುಗಂತೂ ನಮ್ಮ ಮನೆಯವ್ರ ಫ್ರೆಂಡ್ಸು, ಅಕ್ಕಪಕ್ಕ ಅಂಗಡಿಗಳವರೆಲ್ಲ ಚಾಕ್ಲೇಟ್ಸು, ಐಸ್ ಕ್ರೀಮ್ಸು, ಕುರ್ಕುರೆ ಇದೆಲ್ಲ ಕೊಡಿಸಿರೋದ್ರಿಂದ ತುಂಬ ಹಾಯಾಗಿದ್ದಾನೆ ಇವತ್ತು. ಏನು ಆಟ ಗೀಟ ಏನೂ ಮಾಡ್ತಾಯಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಕೂತಿದ್ದಾನೆ. ಬಂದ ತಕ್ಷಣ ಇನ್ನು ಅವ್ರ ಅಪ್ಪಾಜಿ ರಿಪೇರಿ ಮಾಡಿಕೊಡೋದ್ರಲ್ಲೇ ಇದ್ದರು. ಒಬ್ಬರು ಐಟಮ್ ಕಸ್ಟಮರ್ ಬಂದಿದ್ದರು, ಅವ್ರಿಗೆಲ್ಲ ಕೊಟ್ಟರು. ಇದಾದಮೇಲೆ ವೇದು ಪಾಪನ ಮಾತಾಡಿಸ್ಕೊಂಡು, ನಮ್ಮನ್ನು ಮಾತಾಡಿಸ್ಕೊಂಡು, ಪಕ್ಕದಲ್ಲಿರೋ ಅಂಗಡಿಯವ್ರು ಬಂದು ಕೇಳಿದರೆ ಯಾಕೆ ನಿಮ್ಮ ಮನೆಯವ್ರು ಬಂದುಬಿಟ್ಟಿದ್ದಾರೆ ಇವತ್ತು ಅಂತ. ಇನ್ಸ್ಪೆಕ್ಷನಿಗೆ ಬಂದಿದ್ದಾರೆ ನಮ್ಮ ಮನೆಯವರು, ನಾನು ಅಂಗಡೀಲಿ ಇರ್ತೀನೋ ಏನು ಕೆಲಸ ಮಾಡ್ತೀನಿ ಅಂತ ನೋಡ್ಕೊಂಡು ಹೋಗೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ನಾನು ಬಂದಿದ್ದು ಇಷ್ಟೇ, ಬೆಳಗ್ಗೆ ಮುದ್ದೆ ಅನ್ನ ಸಾಂಬಾರು ಮಾಡಿದ್ದೆ, ಊಟ ಮಾಡ್ದಲ್ಲೇ ಬಂದುಬಿಟ್ರು. ನನಗೆ ಹಂಗಾಗಿ ತುಂಬ ಬೇಜಾರಾಯಿತು. ಅದಕ್ಕೆ ಇನ್ನೇನು ಅದೇ ಊಟ ಇತ್ತಲ್ವ, ತಗೊಂಡು ನಮ್ಮ ಮನೆಯವ್ರು ಊಟ ಮಾಡಲಿ ಅಂತ ಬಂದಿದ್ದೀನಿ. ಅವರು ಎರಡೂವರೆ ಆದ್ರೂ ಊಟ ಮಾಡ್ತಾಯಿಲ್ಲ, ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇದ್ದಾರೆ, ಬನ್ನಿರಿ ಊಟ ಮಾಡಿರಿ ಅಂತ ಕರಿತಾ ಇದ್ದೀನಿ.
ತಮಾಷೆಗೆ ಹೇಳಿದ್ರು.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮಾಡಿ ತಪ್ಪದೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ನೋಡಿರಿ. ನೋಡಿ ಇದು ರೆಡಿ ಮಾಡಿದ್ದಾರೆ, ರೆಡಿ ಮಾಡಿ ಇವಣ್ಣ ಕಸ್ಟಮರ್. ಇದಾದಮೇಲೆ ಅವ್ರ ಅಪ್ಪಾಜಿ ಎಲ್ಲ ನೀಟಾಗಿ ಹೊಸ ಐಟಮ್ ಬಂದಿತ್ತಲ್ಲ ಅವನ್ನೆಲ್ಲ ಜೋಡಿಸ್ಕೊತಾ ಇದ್ದಾರೆ. ವೇದು ಪಾಪು ನೋಡ್ರಿ ಇಲ್ಲಿ ನಾನು ರೆಡಿ ಮಾಡ್ತೀನಿ ಅಪ್ಪ ಅಂತ ಕೂತಿದ್ದಾನೆ ಇಲ್ಲಿ. ಇದನ್ನೆಲ್ಲ ನೋಡಿಕೊಂಡು ಇಲ್ಲಿ ಎದುರು ಬಿಸಿಲಿರೋದ್ರಿಂದ ಬಿಸಿಲಿಗೆ ಅಷ್ಟೊಂದು ಕ್ಲಿಯರಿಟಿ ಬರ್ತಾ ಇಲ್ಲ ಕ್ಯಾಮ್ರಾ. ಇವಾಗ ಇದು ಅಂಗಡಿ ಓಪನ್ ಆಗಿದ್ದು ಬಂದು ಏಪ್ರಿಲ್ ಐದನೇ ತಾರೀಕು, ಆರನೇ ತಾರೀಕು ನನ್ನ ಬರ್ತಡೇ ಇತ್ತು. ಅದರ ಹಿಂದಿನ ದಿನವೇ ನಾವು ಅಂಗಡಿ ಓಪನ್ ಮಾಡಿದ್ದು. ಇನ್ನೂ ಒಂದು ವರ್ಷ ಆಗಿಲ್ಲ, ಈ ಏಪ್ರಿಲ್ ಬಂದರೆ ಒಂದು ವರ್ಷ ಆಗುತ್ತೆ. ಆವಾಗ ಅಕ್ಕ ಭಾವರ ಜೊತೆಗೆಲ್ಲ ಪೂಜೆ ಮಾಡೋಕ್ಕಂತ ಬಂದಿದ್ದು.
ಇವತ್ತು ಬಂದಿದ್ದೀನಿ. ಇವಾಗ ಅವ್ರ ಅಪ್ಪಾಜಿ ಎಳ್ನೀರು ತರಕ್ಕೆ ಹೋಗಿದ್ದಾರೆ ನನಗೆ ವೇದು ಪಾಪುಗೆ. ಇವರಿಬ್ರು ಹುಡುಗರು ಕಾಲೇಜ್ ಹುಡುಗರು ಹಿರಿಯೂರ್ಗೆ ಹೋಗ್ತಾರಂತೆ ಕಾಲೇಜ್ಗೆ. ಇವರು ಕಾಲೇಜ್ ಹುಡುಗರು ಮಾತಾಡಿಸ್ತಾ ಇದ್ದಾರೆ, ಯಾವಾಗಲೂ ಬರ್ತಾ ಇರ್ತಾರಂತೆ. ನನ್ನ ಚೆನ್ನಾಗಿದ್ದೀರಾ ಅಕ್ಕ ಅಂತ ಕೇಳಿದರು, ಹ್ಞೂ ಅಂತ ಹೇಳಿದೆ. ಇವಾಗ ಬಂದುಬಿಟ್ಟು ಸ್ಟ್ರಾ ಹಾಕ್ಕೊಂಡು ಎಳ್ನೀರು ಕುಡಿತಾ ಇದ್ದೀನಿ. ಮನೆಯವ್ರು ಬಂದು ಆ ಹುಡುಗನಿಗೂ ಎಳ್ನೀರು ಕುಡಿ ಅಂತ ಹೇಳಿದ್ರು, ತಂದು ಕೊಡ್ತೀನಿ ಅಂತ. ಬೇಡ ಅಂದರು. ಅವರು ಯಾವಾಗಲೂ ಇಲ್ಲಿ ಬರ್ತಾ ಇರ್ತಾರಂತೆ ಅಂಗಡಿ ಹತ್ರ, ಕಾಲೇಜ್ಗೆ ಹೋಗುವಾಗ ಬರುವಾಗೆಲ್ಲ. ಇವಾಗ ಬಂದು ಮನೆಗೆ ಹೊರಡ್ತಾ ಇದ್ದೀವಿ. ಹಾಗಾಗಿ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ತಪ್ಪದೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿರಿ. ನಾನು ಈ ಥರ ಗಾಳಿಗೆ ಹೋಗ್ಬೇಕಾದ್ರೆ ಈ ಥರ ಏನು ಕಟ್ಕೊಂಡಿದ್ರೆ ತುಂಬ ತಲೆನೋವು ಬರುತ್ತೆ, ಹಂಗಾಗಿ ಕಟ್ಟಿದ್ದೀನಿ.